Hello friends, welcome to Surekha kitchen channel. ಇವತ್ತು ನೋಡಿ ಇಲ್ಲಿ ನಾನು ಅರ್ಧ ಬೌಲಷ್ಟು ಮಾತ್ರ ಇಲ್ಲಿ ಗೋಧಿ ರವೆ ಇದು ಮಾಡಿಸಿಟ್ಟಿರೋದು. ಮಿಲ್ಲಲ್ಲಿ ಗೋಧಿನ ನಾವು ಈ ಥರ ರವೆ ಥರ ಮಾಡಿ ಇಟ್ಕೋಬೋದು. ಇದನ್ನು ಬಳಸಿ ಮಾದಲಿನ ದಿಢೀರಾಗಿ ಈ ಸಂಕ್ರಮಣಕ್ಕೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ನೀವು ಈ ರವೆ ಇಲ್ಲಾಂದರೆ ಬಾಂಬೆ ರವೆ ಇಲ್ಲಾಂದರೆ ಉಪ್ಪಿಟ್ಟು ರವೆ ಯಾವುದಾದ್ರೂ ತೊಗೋಬೋದು. ನೋಡಿ ಇವಾಗ ರವೆನ ಮೊದಲಿಗೆ ನಾನು ಅರ್ಧ ಬೌಲಷ್ಟು ತೊಗೊಂಡಿದ್ನಲ್ಲ, ಅದನ್ನು ನೋಡಿ ಇಲ್ಲಿ ಸಿಮ್ಮಲ್ಲಿ ನಾವು ಇದನ್ನು ಹುರ್ಕೋಬೇಕಾಗುತ್ತೆ. ನೋಡಿ, ಒಮ್ಮೆ ಈ ರೀತಿ ಮಾದಲಿನ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಮತ್ತು ದಿಢೀರಾಗಿ ಮನೆಯಲ್ಲಿರುವ ಸಾಮಾನನ್ನು ಬಳಸಿ ನಾವು ಇದನ್ನು ಮಾಡ್ಕೋಬೋದು. ನೋಡಿ, ರವೆ ಇವಾಗ ಚೆನ್ನಾಗೆಲ್ಲ ಗಮ್ಮನ್ನೋವರೆಗೂ ಹುರಿದಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ, ಅದೇ ಬೌಲಿಂದ ನಾನು 2 ಬೌಲಷ್ಟು ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ 2 ಬೌಲಷ್ಟು. ಇದನ್ನು ಕೂಡ ನಾವು ಸಿಮ್ಮಲ್ಲಿನೇ ಸ್ವಲ್ಪ ಗಮ್ಮನ್ನೋವರೆಗೂ ವಾಸನೆ ಎಲ್ಲ ಚೆನ್ನಾಗಿ ಬರೋವರೆಗೂ ನೋಡಿ ನಾವು ಇದನ್ನು ಹುರ್ಕೋಬೇಕು. ಕಲರ್ ಏನು ಚೇಂಜ್ ಆಗಬೇಕಂತಿಲ್ಲ, ಸಿಮ್ಮಲ್ಲಿ ನಾವು ಇದನ್ನು ಈ ರೀತಿ ನೋಡಿ ಹುರ್ಕೋಬೇಕು. ನೋಡಿ, ಈ ರೀತಿ ಕೈ ಆಡಿಸ್ತಾನೆ ನಾವು ಇದನ್ನು ಸಿಮ್ಮಲ್ಲಿ ಹುರ್ಕೋಬೇಕು, ಇಲ್ಲಾಂದರೆ ಸೀದು ಹೋಗುತ್ತೆ. ಅದಕ್ಕೆ ನೋಡಿ ಇವಾಗ ಇದು ಗಮ್ಮಂತ ಸ್ಮೆಲ್ಲು ಬರ್ತಾಯಿದೆ ಮತ್ತು ಚೆನ್ನಾಗೆಲ್ಲ ಹುರಿದಿದೆ ನೋಡಿ. ಇವಾಗ ಕೂಡ ಇದನ್ನು ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ನೋಡಿ, ಅದೇ ಪ್ಲೇಟಿಗೆ ಇವಾಗ ನಾನು ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ನೋಡಿ, ತುಪ್ಪನ 1 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಎಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಇದನ್ನು ಚಪಾತಿ ಹಿಟ್ಟೆಲ್ಲ ನಾವು ಇಡ್ತೀವಲ್ಲ ಆ ಥರನೇ ನೋಡಿ ಇದನ್ನು ನಾದ್ಕೋಬೇಕು. ಆದರೆ ಸ್ವಲ್ಪ ಇದನ್ನು ಗಟ್ಟಿಯಾಗಿ ಇಟ್ಕೋಬೇಕು. ನೆಕ್ಸ್ಟ್ ನೋಡಿ, ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಮಾತ್ರ ಇಲ್ಲಿ ಕಡಲೆ ಹಿಟ್ಟನ್ನು ಸೇರಿಸ್ಕೋಬೇಕಿತ್ತು, ಅದಕ್ಕೆ ಇವಾಗ ಸೇರಿಸ್ಕೊತಾ ಇದ್ದೀನಿ ನೋಡಿ. ಅದನ್ನು ಕೂಡ ಇದಕ್ಕೆ ಎಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ನೋಡಿ. ಇವಾಗ ಎಲ್ಲನೂ ಮಿಕ್ಸ್ ಮಾಡಿ ಇದನ್ನು ಈ ರೀತಿ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ ನೋಡಿ. ಈ ಥರ ನೋಡಿ, ಈ ರೀತಿ ಇಷ್ಟು ಗಟ್ಟಿಯಾಗಿರಬೇಕು. ನೆಕ್ಸ್ಟ್ ನೋಡಿ, ಹಿಟ್ಟನ್ನು ನಾವು ನೋಡಿ ಈ ರೀತಿ ಸ್ವಲ್ಪ ತಗೊಂಡು ಒಂದು ಉಂಡೆ ಥರ ತಗೊಂಡು ಈ ಚಪಾತಿ ಎಲ್ಲ ಮಾಡ್ತೀವಲ್ಲ ಆ ಥರ ಮಾಡಿದರೆ ಆಯಿತು ನೋಡಿ.
ನೋಡಿ, ಈ ರೀತಿ ಇಟ್ಕೊಂಡು ಈ ಚಪಾತಿ ಮಾಡ್ತೀವಲ್ಲ ಆ ಥರ ನಾವು ಇದನ್ನು ಲಟ್ಟಿಸ್ಕೊಂಡ್ರೆ ಆಯಿತು. ಇದಕ್ಕೇನೋ ಹಿಟ್ಟು ಎಲ್ಲ ಹಚ್ಕೋಬೇಕಂತಿಲ್ಲ, ಹಾಗೇನೆ ನಾವು ಮಾಡ್ಕೋಬೋದು. ನೋಡಿ, ಸೈಡಿಗೆ ಈ ಥರ ಸೀಳಿದ್ರೂ ಪರವಾಗಿಲ್ಲ, ಹಾಗೇ ಮಾಡ್ಕೋಬೇಕು. ಹೇಗಿದ್ದರೂ ಇದನ್ನು ನೋಡಿ ನಾವು ಬೇಯಿಸಿದ ಮೇಲೆ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೋಬೇಕಲ್ವ, ಅದಕ್ಕೆ ನೋಡಿ ಈ ಥರ ಇಷ್ಟು ಮಾಡಿದರೆ ಆಯಿತು. ನೋಡಿ ಈ ರೀತಿ. ನೋಡಿ, ಇವಾಗ ಹೆಂಚನ್ನು ನಾನು ಮುಂಚೆನೇ ಕಾಯಕ್ಕಿಟ್ಟಿದ್ದೆ. ನೋಡಿ, ಇವಾಗ ಇದು ಚಪಾತಿ ಥರ ಮಾಡಿಟ್ಟಿದ್ವಲ್ಲ, ಇದನ್ನು ಇವಾಗ ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಆಗಲಿ ಏನೂ ಹಚ್ಕೋಬಾರ್ದು, ಹಾಗೇ ನಾವು ಚೆನ್ನಾಗಿನ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎರಡು ಬದಿ ಇದನ್ನು ತಿರ್ಸಿ ನಾವು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಂಬಿಡಬೇಕು. ನೋಡಿ, ಈ ರೀತಿ ಎರಡು ಬದಿ ಇದನ್ನು ತಿರ್ಸಿ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಈ ಥರ. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ. ಈ ರೀತಿ ನೋಡಿ ಚೆನ್ನಾಗಿ ಇದನ್ನು ಬೇಯಿಸಿ ಇಟ್ಕೋಬೇಕು. ಇಲ್ಲಿ ನೋಡಿ, ಇವಾಗ ಎಲ್ಲನೂ ನಾನು ಈ ರೀತಿ ನೋಡಿ ಈ ರೀತಿ ಚಪಾತಿ ಥರ ಎಲ್ಲನೂ ಬೇಯಿಸಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ. ಬನ್ನಿ, ಇವಾಗ ಈ ಬೇಯಿಸಿಟ್ಟಿರುವ ಈ ಚಪಾತಿನ ತಣ್ಣಗಾದ ಮೇಲೆ ನೋಡಿ ಈ ರೀತಿ ಮುರ್ಕೋಬೇಕು. ಸಣ್ಣ ಸಣ್ಣ ಪೀಸಾಗಿ ಮಾಡಿ ಇಟ್ಕೋಬೇಕು. ನೋಡಿ ಈ ಥರ. ನೋಡಿ, ಎಲ್ಲನೂ ನಾನು ಈ ರೀತಿ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಎಲ್ಲನೂ ನಾನು ರೊಟ್ಟಿನ ಈ ರೀತಿ ನೋಡಿ ಈ ಚಪಾತಿ ರೊಟ್ಟಿನ ಈ ರೀತಿ ಸಣ್ಣ ಸಣ್ಣ ಪೀಸ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ. ನೋಡಿ, ನೆಕ್ಸ್ಟ್ ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಈ ಪೀಸ್ ಮಾಡಿಟ್ಟಿರುವ ಈ ಚಪಾತಿನ ಎಲ್ಲ ಇದಕ್ಕೆ ನಾವು ಸೇರಿಸ್ಕೊಂಡು ಇದನ್ನು ರುಬ್ಕೊಂಬರ್ಬೇಕು. ನೋಡಿ, ಇವಾಗ ಇದನ್ನು ಈ ರೀತಿ ನೋಡಿ ರವೆ ರವೆ ಥರ ಚೆನ್ನಾಗಿ ನಾವು ಪುಡಿ ಮಾಡ್ಕೋಬೇಕು. ನೋಡಿ ಈ ರೀತಿ ಇದು ಚೆನ್ನಾಗಿ ಈ ರೀತಿ ಪುಡಿಯಾಗುತ್ತೆ. ನೋಡಿ ಈ ಥರ. ನೋಡಿ, ಈ ರೀತಿ ಇಷ್ಟು ಪುಡಿ ಮಾಡಿಕೊಂಡ್ರೆ ಸಾಕು. ಇವಾಗ ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಬೌಲಷ್ಟು ನಾನು ಇಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ಸಿಹಿಗೆ ಅನುಗುಣವಾಗಿ ನೀವು ಬೆಲ್ಲನ ಇದಕ್ಕೆ ಸೇರಿಸ್ಕೋಬೋದು. ಇವಾಗ ನೋಡಿ, ನಾವು ಬೆಲ್ಲನ ಸಪ್ರೇಟಾಗಿ ಹಾಕಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೋದು. ಆದರೂ ಕೂಡ ನಾನು ಇಲ್ಲಿ ಈ ರೀತಿ ಬೆಲ್ಲನ ಹಾಕಿ ಒಂದು ರೌಂಡು ತಿರ್ಸಿದ್ರೆ ಸಾಕು, ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ನೋಡಿ ಇಲ್ಲಿ ಈ ರೀತಿ ನೋಡಿ, ನಾವು ಅರ್ಧ ಅರ್ಧ ಸ್ವಲ್ಪ ಸೇರಿಸ್ಕೊಂಡು ಈ ರೀತಿ ಒಂದು ರೌಂಡ್ ಮಾಡಿದರೆ ಸಾಕು, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಇಷ್ಟ ಆದರೆ ಸಾಕು. ನೋಡಿ ಇಲ್ಲಿ ಇನ್ನೊಂದು ಸ್ವಲ್ಪ ನಾನು ಚಪಾತಿನ ಪುಡಿ ಮಾಡಿಟ್ಟಿದ್ನಲ್ಲ, ಅದಕ್ಕೆ ಇವಾಗ ಅದನ್ನು ಕೂಡ ರವೆ ರವೆ ಈ ಥರ ಮಾಡಿಕೊಂಡು ಅದಕ್ಕೆ ಉಳಿದಿರುವ ಎಲ್ಲ ಬೆಲ್ಲ ಸೇರಿಸ್ಕೊಂಡು ನೋಡಿ ಈ ರೀತಿ ಮತ್ತೆ ಒಂದು ರೌಂಡ್ ಮಾತ್ರ ಮಾಡ್ಕೊತಾ ಇದ್ದೀನಿ. ನಾವು ಹಾಗೆ ಹಾಕಿ ಕಲಸಿದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ರೀತಿ ಮಾಡಿದರೆ ಚೆನ್ನಾಗಿ ಬೆಲ್ಲ ಅದ್ರ ಜೊತೆ ಮಿಕ್ಸ್ ಆಗಿಬಿಡುತ್ತೆ ನೋಡಿ. ಆದರೆ ಜಾಸ್ತಿ ತಿರ್ಸ್ಬಾರ್ದು, ಒಂದು ರೌಂಡ್ ಮಾತ್ರ ನಾವು ತಿರ್ಸ್ಕೊಂಡ್ಬಿಡ್ಬೇಕು. ನೋಡಿ ಈ ರೀತಿ.
ನೋಡಿ, ಇವಾಗ ಎಲ್ಲನೂ ನಾನು ಪೌಡ್ರ್ ಮಾಡಿ ಬೆಲ್ಲನ ಮಿಕ್ಸ್ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ನೋಡಿ ಈ ಥರ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದ್ಲಿ ನೋಡಿ ಎಷ್ಟು ಚೆನ್ನಾಗಿ ನಾವು ಈಸಿಯಾಗಿ ಮನೆಯಲ್ಲಿರುವ ಸಾಮಾನನ್ನು ಬಳಸಿ ಮಾಡ್ಕೋಬೋದು. ನೋಡಿ, ಈ ರೀತಿ ರವೆ ರವೆಯಾಗಿ ಬರಬೇಕಿದು, ತುಂಬಾ ಚೆನ್ನಾಗಿರುತ್ತೆ. ಈಗ ಎಲ್ಲನೂ ಮತ್ತೊಮ್ಮೆ ಕೈಯಿಂದ ಮಿಕ್ಸ್ ಮಾಡಿ ಇವಾಗ ನೋಡಿ ಇದಕ್ಕೆ ಹುರ್ಗಡ್ಲೆ ಒಂದು ಅರ್ಧ ಬೌಲಷ್ಟು ನಾನು ಹುರ್ಗಡ್ಲೆನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ, ಪುಟಾಣಿ ಅಂತೀವಲ್ಲ ಅದನ್ನು. ನೆಕ್ಸ್ಟ್ ನೋಡಿ ಅರ್ಧ ಬೌಲಷ್ಟು ಇಲ್ಲಿ ಒಣ ಕೊಬ್ಬರಿನ ನಾನು ತುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ಗಸಗಸೆನ ಒಂದು ಟೇಬಲ್ ಸ್ಪೂನಷ್ಟು ಅದನ್ನು ಕೂಡ ಹುರಿದು ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಏಲಕ್ಕಿ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಇದನ್ನು ಎಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮೊದಲೆಲ್ಲ ಇದ್ರದ್ದೇ ಹಿಟ್ಟು ರೆಡಿ ಮಾಡಬೇಕಾಗ್ತಿತ್ತು. ಗೋಧಿ, ಅಕ್ಕಿ, ಕಡಲೆಬೇಳೆ ಎಲ್ಲ ಸ್ವಲ್ಪ ಹುರಿದು ನಾವು ಮಿಷಿನ್ಗೆ ಹೋಗಿ ಅದನ್ನು ಹಿಟ್ಟನ್ನು ಮಾಡಿಕೊಂಡು ರೆಡಿ ಮಾಡಿಕೊಂಡು ಬರಬೇಕಾಗ್ತಿತ್ತು. ಇವಾಗ ನೋಡಿ ಮನೆಯಲ್ಲಿರುವ ಈ ರೀತಿ ಗೋಧಿ ಹಿಟ್ಟು ಮತ್ತು ರವೆಯಿಂದ ನಾವು ಯಾವ ರೀತಿ ರುಚಿಕರವಾದ ದಿಢೀರಾದ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದ್ಲಿ ಮಾಡ್ಕೋಬೋದು ಅಂತ ನೋಡಿದ್ರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ರುಚಿಕರವಾದ ದಿಢೀರಾದ ಮಾದ್ಲಿನ ಮಾಡ್ಕೋಬೋದು ಅಂತ. ಹಾಗೆ ನಾವು ಮಾಡುವ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.